नीचे जो वो सब्सक्राइब का बटन है ना, उसको हिट।
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ ನಲ್ಲಿ ಸುಸ್ವಾಗತ. ಇಂದು ಹುಬ್ಬಳ್ಳಿ ಹುಟ್ಟು ಹೋರಾಟಗಾರರು, ಪೌರ ಕಾರ್ಮಿಕರ ನ್ಯಾಯಯುತ ಬೇಡಿಕೆ ಹಾಗೂ ಹಕ್ಕುಗಳಿಗಾಗಿ ಹಗಲಿರುಳು ಶ್ರಮಿಸುವ ಹಾಗೂ ಸಮಾಜಮುಖಿ ಚಿಂತನೆಯ ದಲಿತ ಮುಖಂಡರು ಮತ್ತು ಪೌರ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ ವಿಜಯ ಗುಂಟ್ರಾಳ್ ಅವರ ನಲವತ್ತೇಳನೇ ಜನ್ಮದಿನ ಅಂಗವಾಗಿ ರವಿವಾರ ಡಾಕ್ಟರ ವಿಜಯ ಗುಂಟ್ರಾಳ್ ಅಭಿಮಾನಿಗಳ ಸಂಘ ಕರ್ನಾಟಕ ವತಿಯಿಂದ ಹುಬ್ಬಳ್ಳಿಯ ಚಿಟಗುಪ್ಪಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿ ಜನ್ಮದಿನವನ್ನು ಸಾರ್ಥಕಗೊಳಿಸಲಾಯಿತು. ಸಂಜೆ ಆರು ಗಂಟೆಗೆ ಕರ್ಕಿಬಸವೇಶ್ವರ ನಗರ ಹುಬ್ಬಳ್ಳಿ ನಿವಾಸದಲ್ಲಿ ನೂರಾರು ಅಭಿಮಾನಿಗಳು ಡಾಕ್ಟರ ವಿಜಯ ಗುಂಟ್ರಾಳ್ ಅವರಿಗೆ ಆತ್ಮೀಯವಾಗಿ ಶಾಲು, ಮುತ್ತಿನ ಹೂವಿನ ಮಾಲಿ ಹಾಗೂ ಮೈಸೂರ್ ಪೇಟ ಹಾಕಿ ಸನ್ಮಾನಿಸಿದರು. ಪಟಾಕಿಗಳನ್ನು ಸಿಡಿಸಿದರು. ಸಿಹಿಯನ್ನು ತಿನ್ನಿಸುವ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ನೂರಾರು ಅಭಿಮಾನಿಗಳು ಸಂಭ್ರಮ ಆಚರಣೆ ಮಾಡಿದರು. ಈ ಮೂಲಕ ಹೋರಾಟದ ಬದುಕಿಗೆ ಹೊಸ ಚೈತನ್ಯ ಸ್ಫೂರ್ತಿಯನ್ನು ತುಂಬಿದರು. ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ನೂರಾರು ಅಭಿಮಾನಿಗಳು ಬಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಹಾಗೂ ಶುಭ ಹಾರೈಕೆಗಳು ನೀಡಿದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.